ಮಾಡಬೇಕು, ನಿಮ್ಮ ಕಾರ್ ನಾವು ನಡೆಸ್ಬೇಕು, ನೀವು ಐಷಾರಾಮಿ ಜೀವನ ಮಾಡ್ಬೇಕು. ನೋವಿನಿಂದ ಹೇಳ್ತೀನಿ ಅಧ್ಯಕ್ಷರೇ, ಇದು ನಾನು ಅಧ್ಯಕ್ಷರೇ ನೀವು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿಲ್ಲ ಅಂದ್ರೆ ಹೆಂಗ ಅಧ್ಯಕ್ಷರೇ?
ಅದೇ ಏನಾಗ್ಬೇಕು ಹೇಳಿ, ಸಬ್ಜೆಕ್ಟ್ ಹೇಳಿ ಮಾರ. ನಿಮ್ಮ ನೋವೆಲ್ಲ ಇಲ್ಲಿ ಹೇಳಿದ್ರೆ ಆಗ್ತದೆ ಈಗ ಬಜೆಟ್ ಅಲ್ಲಿ. ಈ ಏನಾಗ್ಬೇಕು ಹೇಳಿ ಈಗ ಬಜೆಟ್ ಅಲ್ಲಿ
ಇವತ್ತು ಅಧ್ಯಕ್ಷರೇ ನಮ್ ಕಡೆ ಒಂದ್ಸಲ ಬಂದ್ ನೋಡ್ರಿ. ಮೊನ್ನೆ ಯಾರೋ ಮುಖ್ಯಮಂತ್ರಿಗಳು ಹೇಳಿದ್ರು, ಯಾರೋ ಹೇಳಿದ್ರು, ಈ ಕಡೆ ಮೈಸೂರ ಮಂಡ್ಯ ಜನ ಏನಲ್ಲತ್ತಾರಂತವ್ರು, ಆ ಕಡೆ ಎಲ್ಲ ನೌಕರಿ ಸಿಗೋದ್ ನೋಡಿ, ಬಜೆಟ್ ಸಿಗೋದ್ ನೋಡಿ ಕಲ್ಯಾಣ ಕರ್ನಾಟಕದಾಗ ನಾವು ಯಾಕೆ ಹುಟ್ಟಿಲ್ಲ ಅಂತ ಹೇಳಿ ಯಾರೋ ಒಬ್ಬರು ಪ್ರಮುಖ ನಾಯಕರು ಮಾತಾಡಿದ್ರು.
ಏನಾಗ್ಬೇಕೀಗ? ಅಲ್ಲ, ವಿಷಯ ಏನಾಗ್ಬೇಕು?
ಅವ್ರಿಗೊಂದು ಮಾತು ಹೇಳ್ತೀನಿ ಅಧ್ಯಕ್ಷರೇ ನಾನು, ಅವ್ರು ಏನ್ ನಮ್ಮ ಭಾಗದಾಗಲ್ಲ, ಒಂದು ಸಲ ಯಾದಗಿರಿಯಿಂದ ರೈಲು ಕೂತು ಬೆಂಗಳೂರಿಗೆ ಬಾ ಅಂತ ಹೇಳಿ ಗೊತ್ತಾಗ್ತದೆ ಅಧ್ಯಕ್ಷರೇ, ಜನರಲ್ ಬೋಗಿದ್ದೊಳಗೆ.
ಓಕೆ, ನೆಕ್ಸ್ಟ್ ಭೀಮಣ್ಣ ನಾಯಕ್.
ಅಧ್ಯಕ್ಷರೇ, ಅಧ್ಯಕ್ಷರೇ 5 ನಿಮಿಷ ಮುಗಿಸ್ತೀನಿ ಅಧ್ಯಕ್ಷರೇ, ಮಾತಾಡಿಲ್ಲ ನಾನು ಅಧ್ಯಕ್ಷರೇ.
ಇಲ್ಲ ಇಲ್ಲ ಇಲ್ಲ, 5 ನಿಮಿಷ ಭೀಮಣ್ಣ ನಾಯಕ್.
ನಿಮ್ ಕೈಯರೇ ಮುಗಿಲಿ ಅಧ್ಯಕ್ಷರೇ. ನಾನೊಬ್ಬ ಬಡ ಶಾಸಕ ಅಧ್ಯಕ್ಷರೇ, ಯಾವಾಗ ಬಿ ನಾನು ಹಿಂಗೆ ಮಾಡ್ತೀರ ಅಧ್ಯಕ್ಷರೇ ತಾವು?
ಅಲ್ಲ ಅಲ್ಲ ಇಲ್ಲ, ಆಯ್ತು. ಈಗ ನಾನೀಗ ಮೈಕ್ ಬಂದ್ ಮಾಡಿಸ್ತೇನೆ.
ನೋವಿನಿಂದ ಹೇಳ್ತೀನಿ ನಾನು, ನಿಮ್ಗೆ ಮಾತಾಡಕ್ ಬಿಡ್ತಾ ಇಲ್ಲ ಅಣ್ಣ.
ಭೀಮಣ್ಣ ನಾಯಕ್ ಮಾತಾಡಿ, ಅರ್ಧ ಗಂಟೆ ಆಯ್ತಾ?
ಅಧ್ಯಕ್ಷರೇ, ಅಧ್ಯಕ್ಷರೇ, ಅಧ್ಯಕ್ಷರೇ,
ಅಧ್ಯಕ್ಷರೇ,
ಭೀಮಣ್ಣ ನಾಯಕ್ ಮಾತಾಡಿ,
ಅಧ್ಯಕ್ಷರೇ, ಅಧ್ಯಕ್ಷರೇ, ಇದು ಅನ್ಯಾಯ ಅಧ್ಯಕ್ಷರೇ ನನಗೆ.
ಅವಕಾಶಕ್ಕಾಗಿ ಧನ್ಯವಾದಗಳು ಸರ್.
ಮಾತಾಡಿ.
ಮಾನ್ಯ ಅಧ್ಯಕ್ಷರೇ,
ಅಧ್ಯಕ್ಷರೇ, ಓ ಅಧ್ಯಕ್ಷರೇ,
ರಾಜ್ಯ ಸರ್ಕಾರ ಕೊಟ್ಟಿರ್ತಕ್ಕಂಥ
ಅಧ್ಯಕ್ಷರೇ
ಅಧ್ಯಕ್ಷರೇ, ಆಗ್ಲೇ ಟೈಮ್ ಇಲ್ಲ, ನೀವು ಏನು ಇದು ಆಗುದಿಲ್ಲ ಅಲ್ಲಿ ನಮ್ಗೆ ಎಲ್ಲ ಮಾತಾಡ್ಬೇಕಲ್ಲ.
ಬಜೆಟ್ ಬಹಳ ಅತ್ಯುತ್ತಮವಾಗಿರುವಂತಹದ್ದು.
ನೀವಿಬ್ರು ಮೂರು ಜನ ಮಾತಾಡಿದ್ರೆ ಆಯ್ತಾ?
ಅದರ ಸ್ವಾಗತವನ್ನು ಮಾಡಿ
ಎಲ್ಲರೂ ಮಾತಾಡ್ಬೇಡ ಸದಸ್ಯರು. 20 20 20 ನಿಮಿಷ ಮಾತು ಎಲ್ಲಿಂದ ನೀವು ಟೈಮ್ ಕೊಡುದು ಇಲ್ಲಿಗೆ?
5 ಗ್ಯಾರಂಟಿಯಲ್ಲಿ ಒಂದಾಗಿರ್ತಕ್ಕಂಥ
5 ನಿಮಿಷನಾಗ ಅಧ್ಯಕ್ಷರೇ,
ಏನ ಎಷ್ಟು ಹೊತ್ತಾಯ್ತು? 20 ನಿಮಿಷ ಆಯ್ತು ಈಗ. ಬೇಗ ನೀವು ಮುಗಿಸಿ, ಒಂದು ಪಾಯಿಂಟ್ ಮುಗಿಸಿ ಅಷ್ಟೇ.
ಅಧ್ಯಕ್ಷರೇ ಆಯ್ತು, 5 ನಿಮಿಷ ಟೈಮ್ ಕೊಡು ಸಾಕು, 5 ನಿಮಿಷ ಅಧ್ಯಕ್ಷರೇ.
ಇಲ್ಲ
ಇವತ್ತು ನಮ್ಮ ಪರಿಸ್ಥಿತಿ, ಮಳಿ ಸಾಕಷ್ಟಾದ್ರೂ ಎಲ್ಲ ಬಾವಿಗಳು ಬತ್ ಹೋಗ್ಯಾವ ಅಧ್ಯಕ್ಷರೇ. ಆದ್ರೆ ಈ ಕಡೆ 5 ಸ್ಟಾರ್ ಹೋಟೆಲ್ದು ಸ್ವಿಮ್ಮಿಂಗ್ ಪೂಲ್ ಬರ್ತೀಯವ, ಈ ಕಡಿನ ಮನೆಯವ್ರದ್ದು ಸ್ವಿಮ್ಮಿಂಗ್ ಪೂಲ್ಗಳು ಬರ್ತೀಯವ. ನಮಗ್ ಕುಡಿಯ ನೀರಿನ ಬಾವಿ ಬತ್ ಹೋಗ್ಯಾವ, ನಮಗ್ ಗಂಟಲು ಒಣಗ್ಲತ್ತವ ಅಧ್ಯಕ್ಷರೇ, ನಮ್ ಗಂಟಲು ಒಣಗ್ಲತ್ತವ ಅಧ್ಯಕ್ಷರೇ.
ನಿಮ್ಮ ಬೊಬ್ಬೆ ನೋಡೋಕೆ ಒಣಗೋದ ಕಾಣುದಿಲ್ಲ ಏನೋ ನಮಗೆ.
ನೋವಿನಿಂದ ಹೇಳ್ತೀನಿ ಅಧ್ಯಕ್ಷರೇ ನಾನು, ತಾವು ಯಾಕೇನೋ ನನ್ನ ಅವಕಾಶ 5 ನಿಮಿಷ ನಾನು ನಿಮ್ಗೆ ಮುಗಿಸಿ ಅನುಕೂಲ ಮಾಡ್ಕೊಡ್ತೀನಿ ಅಧ್ಯಕ್ಷರೇ. ಅದಕ್ಕೆ ದಯಮಾಡಿ ನನಗೇನು ಇದು ಒಂದು ವಿಷಯ ಹೇಳ್ಬೇಕು ಅಧ್ಯಕ್ಷರೇ. ತಾವೆಲ್ಲರೂ ನೋಡಿರಿಲ್ಲೋ ನನಗೆ ಗೊತ್ತಿಲ್ಲ, ಛಾವಾ ಚಲನಚಿತ್ರ ಅಧ್ಯಕ್ಷರೇ, ಧರ್ಮವೀರ ಸಂಭಾಜಿ ಮಹಾರಾಜರ ಛಾವಾ ಚಲನಚಿತ್ರ ನೋಡ್ ಕೆಸಿಂದ ಲಾಡ್ ಸಾಹೇಬ್ರೆ, ಯಾವ ರೀತಿ ಖುದಿರಾಮ್ ಬೋಸ್ ತಾಯಿ ಲಕ್ಷ್ಮೀ ದೇವಿ ಏನ್ ಕಣ್ಣೀರ್ ಹಾಕ್ತಾಳೋ ಆ ರೀತಿ ಸಂಭಾಜಿ ಮಹಾರಾಜರ 40 ದಿವಸದ ಕೊಲೆ ನೋಡಿ ನಾವು ಕಣ್ಣೀರ್ ಹಾಕಿದ್ದೀವಿ ಅಧ್ಯಕ್ಷರೇ, ನಾವು ಕಣ್ಣೀರ್ ಹಾಕಿದ್ದೀವಿ.
ಓಕೆ
ಅದಕ್ಕಾಗಿ ಅದು ನೋಡಿದ್ರೆ ನನಗೇನ್ ಅನಿಸ್ತದೆ ಅಧ್ಯಕ್ಷರೇ, जीत की हवस नहीं किसी पे कोई वस नहीं, क्या जिंदगी है ठोकरों पे मार दो, मौत अंत है नहीं तो मौत से भी क्यों डरे, तो जाके आसमान में धाड़ दो। देखो ये है मुल्क मराठा जहां शिवाजी ढोला था, मुगलों की ताकत में जिसने तलवारों पे तोला था, हर पर्वत एक पत्थर था, हर पत्थर एक शोला था, बोली हर हर महादेव की बच्चा बच्चा बोला था। ಅಧ್ಯಕ್ಷರೇ, ಅಧ್ಯಕ್ಷರೇ ಕೊನೆ ಮಾತು ಅಧ್ಯಕ್ಷರೇ, ಅಧ್ಯಕ್ಷರೇ ಲಾಸ್ಟ್ ಮಾತು ಅಧ್ಯಕ್ಷರೇ, 2 ನಿಮಿಷ ಅಧ್ಯಕ್ಷರೇ.
ಓಕೆ, ಆಯ್ತು ಸಾಕು ಈಗ. ಬೇಗ ಮತ್ತೆ ಜಂಗತಿ ಜಂದ ಲೆಕ್ಕ ಅದನ್ನ ಅವನು.
ಇವತ್ತು ಕುಂಭಮೇಳ ಪ್ರಯಾಗ್ರಾಜ್ ಇವತ್ತು ನೋಡ್ರಿ, ಈ ದೇಶದೊಳಗ 45 ದಿವಸದೊಳಗ 65 ಕೋಟಿ ಜನ ಒಂದ್ ಕಡೆ ಸೇರ್ತಾರಂದ್ರ ನಿಜವಾಗ್ಲೂ ಇವತ್ತ ಈ ದೇಶದೊಳಗ ಹುಟ್ಟಿದ್ಕ ಸಾಕಾಯ್ತು ಅಂತ ಹೇಳ ಅಧ್ಯಕ್ಷರೇ.
ಆಯ್ತು ಆಯ್ತು, ಲಾಸ್ಟ್ ಸೆಂಟೆನ್ಸ್, ಲಾಸ್ಟ್ ಸೆಂಟೆನ್ಸ್ ಈಗ
ಸಭಾಧ್ಯಕ್ಷರೇ, ಇದು ಪ್ರಯಾಗರಾಜ್, ಉತ್ತರ ಪ್ರದೇಶ,
ಅಧ್ಯಕ್ಷರೇ, ಹಾ, ನನಗೆ ಇನ್ನೊಂದು ಖುಷಿ ವಿಚಾರ, ತಾವೇನು ಕುಂಭಮೇಳಕ್ಕೆ
ಸಭಾಧ್ಯಕ್ಷರೇ, ಅಲ್ಲ
ಮಧ್ಯಪ್ರದೇಶ
ಹೋಗಿರಲ್ಲ, ನಿಮ್ಗೆ
ಸದನಕ್ಕೆ
ಏನ್
ಲಾಸ್ಟ್ ಸೆಂಟೆನ್ಸ್
ಹೇಳ್ತೀನಿ ಕೇಳ್ರಿ ಅಧ್ಯಕ್ಷರೇ,
ಅಲ್ಲ
ಆಯ್ತು.
ಮಾತಾಡ್ತಾ ಇದೀವ
ಅಲ್ಲ
ನಾನು ನಿಮ್ಗೆ ಒಂದ್ ಸಲಹೆ
ನಾವು,
ಅವ್ರು ಹೇಳಿ ಮಾತಾಡ್ಲಿ, ಒಳ್ಳೇದಿದೆ.
ಕೊಡ್ತೀನಿ ಅಧ್ಯಕ್ಷರೇ, ದಯಮಾಡಿ ಒಂದ್ ಸಲಹೆ ತೋರಿ.
ಒಂದು RSS function ಮಾಡ್ತಾ ಇದೀವ.
ಅವ್ರಿಗೆ ಆಡ್ ಮಾಡ್ತೀನಪ್ಪ, ನಾನು ಏನ್ ಹೇಳಲ್ಲ, ಆಡ್ ಮಾಡ್ತೀನಿ ಅವ್ರಿಗೆ ಆಡ್
ನಾ ಭಾವುಕ ಜೀವಿ ಇದ್ದೀನಿ, ಒಂದು ಸಲಹೆ ನಾನು ತೋರಿ.
ಆಯ್ತು.
ಅಲ್ಲ, ನಿಮಗೆ ಮಾಹಿತಿ ಕೊಡ್ತೀನಿ.
ಯಾಕೆ ಸರ್?
ಹರೀಶ್ ಪೂಜಾರಿ, ರಾಜೇಗೌಡ್ರೆ,
ಕುಂಭಮೇಳದ ಒಂದ್ ಸ್ವಲ್ಪ ಮಾಹಿತಿ. ಕುತ್ಕೊಳ್ರಿ, ಕುತ್ಕೊಳ್ರಿ ಒಂದ್ ನಿಮಿಷ.
ಕೂತ್ಕೊಳ್ಳಿ.
ಅಲ್ಲ, ಸದನ ಗುರ್ತಾಗ್ಬೇಕು. ಸಭಾಧ್ಯಕ್ಷರೇ, ಈ ಕುಂಭಮೇಳಕ್ಕೆ ಹೆಂಗ್ ಜನ ಹೋಗಿದಾರೆ ಅಂತಂದ್ರೆ ನನಗೆ ಬಹಳ ಖುಷಿ ಇದೆ. ಎಲ್ಲರೂ ಹೋಗ್ಬೇಕು, ಅದ್ರಾಗೇನು ಎರಡನೇ ಅಭಿಪ್ರಾಯ ಇಲ್ಲ. ಆದ್ರೆ ಇಲ್ಲಿವರೆಗೆ ಹೋಗಿರ್ತಕ್ಕಂಥ ನನಗಿರ್ತಕ್ಕಂಥ ಮಾಹಿತಿ 7,000 ಟ್ರೈನ್ಗಳು, 3,000 ಫ್ಲೈಟ್, ಇನ್ನು ಸ್ವಲ್ಪ ಜಾಸ್ತಿ ಆಗಿರ್ಬೋದು. ಮಾತಾಡಕ್ ನಿಮಿಷ ತಡ್ರಿ, ಕಡ್ರಿ, ಮಾತಾಡಕ್ ಬಿಡ್ರಿ.